ಏನು ನಿನ್ನೆ ಶ್ರವಣ ನಕ್ಷತ್ರ ಇದೆ. ಅದು ಕೆಲವರು ಸ್ಕಂದ ಷಷ್ಠಿ ಏನೋ ತನಿ ಹಾಕೋದು ಮಕ್ಕಳಿಗೆ ಈ ಚರ್ಮ ಗಿರ್ಮದ ರೋಗ ಇದೆ.
ಷಷ್ಠಿ ಷಷ್ಠಿ.
ಸಾಯಂಕಾಲ ಏನೋ ಮಾಡ್ತಾರೆ. ಕೃಷ್ಣ ಕೃಷ್ಣ ಕೃಷ್ಣ. ನಾರಾಯಣ. ಉದ್ಧಾರ ಮಾಡ್ತಾರೆ.
ಹಾಲು ಕೊಡ್ತಾರೆ, ಒಂದು ನಿಮಿಷ ಕೂತ್ಕೊಳ್ಳಿ. ಹಾಲು.
ಅದು ಇಲ್ಲಿ ಡಿಲ್ಲಿಯಲ್ಲಿ ಇದ್ದು ಅಂದ್ರೆ ಪ್ರಾರಬ್ಧ ಕರ್ಮ ಇವರಿಗೆ ಒಂದು ಕಣ್ಣು ಹೋಗ್ಬೇಕು ಅಂತಿದ್ರೆ ಅದೊಂದು ನಿಮಿತ್ತ ಇದೆ ಅಷ್ಟೇ. ಅದು ಇಲ್ಲಿ ತಡೆದಿದ್ದಕ್ಕೆ ಹೋಗಿದ್ದಲ್ಲ. ಪ್ರಾರಬ್ಧ ಕರ್ಮ ದಿಂದಲೋ ಕಟಿಯಲ್ಲಿ ಕರವಿಟ್ಟನು ಪಂಢರಿ ರಾಯ ಕಟಿಯಲ್ಲಿ ಕರವಿಟ್ಟನು. ಸುರಪಾತನಯಗೆ ಸಾರಥ್ಯವನ್ನೇ ಮಾಡಿ ಭರದಿಂದ ಚಕ್ರವ ಪಿಡಿದುದರಿಂದಲೋ ಪರಿಪರಿ ವಿಧದಿಂದ ಕುದುರೆಗಳ ತಾನ್ ತೊಳೆದು ಪರಿಪರಿ ಕೆಲಸದ ಆಯಾಸದಿಂದಲೋ ಕಟಿಯಲ್ಲಿ ಕರವಿಟ್ಟನು. ಪಿತಾಮಹ ಮೇ ಸಮರೇ ಅಮರಂಜಯೈಃ ದೇವೌರತಾದ್ಯಾತಿರತೈಶ್ಚ ಮಿಂಗಿಲೈಃ ದುರತ್ಯಯಂ ಕೌರವ ಸೈನ್ಯ ಸಾಗರಂ ಕೃತ್ವಾ ತರನ್ವತ್ಸ ಪದಂ ಸ್ಮ ಯತ್ಪ್ಲವಾಹ. ಕೌರವ ಸೈನ್ಯ ಸಾಗರ 11 ಅಕ್ಷೋಹಿಣಿ ಸೈನ್ಯ ಅತಿರಥ ಮಹಾರಥರಿಂದ ತುಂಬಿದ್ದು. ಇದಂ ಮದಂಗಂ ಸಂತಾನ ಬೀಜಂ ಕುರು ಪಾಂಡವಾನಾಂ ಸಂತಾನ ಬೀಜಂ ಕುರು. ಕುರು ಪಾಂಡವಾನಾಂ ಅಲ್ಲ, ಕುರು ಕಟ್ಕೊಂಡು ಏನ್ ಮಾಡೋದು? ಪಾಂಡವರ ಸಂತತಿ ಇದೊಂದೇನೋ ನಮ್ಮಪ್ಪ ಉಳಿಸೋ. ಉತ್ತರೆಯ ಗರ್ಭದಲ್ಲಿ ಮುತ್ತು ಮುತ್ತು ಮನುಜನೀಸೆ ಸುಟ್ಟು ಸುಳಿವ ಅಸ್ತ್ರದಿಂದ ಪರೀಕ್ಷಿತನನು ಕಾಯ್ದ ಲೋಕಭರಿತನೋ ರಂಗ ಅನೇಕ ಚರಿತನು. ಕಾಕು ಜನರ ಜರಿದು ತನ್ನ ಏಕಾಂತ ಭಕ್ತರ ಪೊರೆ.